ಅಪಘಾತದಲ್ಲಿ ಮೃತಪಟ್ಟ 2 ವ್ಯಕ್ತಿಗಳಿಂದ ಜೀವರಕ್ಷಣೆಯಾಗಿದ್ದು, ಮೈಸೂರಿನ ಅಪೋಲೊ ಬಿಜಿಎಸ್ ಆಸ್ಪತ್ರೆಯಲ್ಲಿ 10 ಜನರಿಗೆ ಅಂಗಾಂಗವನ್ನು ದಾನ ಮಾಡಲಾಗಿದೆ. ರಸ್ತೆ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದ 34 ವರ್ಷದ ಅಶೋಕ ಬಿ ಹಾಗೂ 22 ವರ್ಷದ ವರುಣ್ ರವರನ್ನು ಅಪೋಲೊ ಬಿಜಿಎಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಇಬ್ಬರ ತಲೆಗೂ ತೀವ್ರವಾಗಿ ಪೆಟ್ಟು ಬಿದ್ದಿತ್ತು. ಅಶೋಕ ಹಾಗೂ ವರುಣ್ ರವರು ಗಂಭೀರ ಸ್ಥಿತಿಯಲ್ಲಿದ್ದ ಕಾರಣ ಅವರನ್ನು ಜೀವರಕ್ಷಣಾ ಬೆಂಬಲದಲ್ಲಿ ಇರಿಸಲಾಗಿತ್ತು. ಇಬ್ಬರ ಮೆದುಳು ನಿಷ್ಕ್ರಿಯವಾಗಿದ್ದು ಬ್ರೈನ್ ಡೆಡ್ ಎಂದು ಘೋಷಿಸಲಾಗಿದ್ದು, ಮಾನವ ಅಂಗಾಂಗಗಳ ಕಸಿ ಕಾಯಿದೆ ಅನುಸಾರ ಆಸ್ಪತ್ರೆಯ ಶಿಷ್ಟಾಚಾರದಂತೆ ಮೈಸೂರಿನ ಅಪೋಲೊ ಬಿಜಿಎಸ್ ಆಸ್ಪತ್ರೆ ವೈದ್ಯರ ತಂಡ ಈ ಘೋಷಣೆಯನ್ನ ಮಾಡಿತ್ತು. ಈ ದುರ್ಘಟನೆಗೂ ಮುನ್ನ ಈ ಇಬ್ಬರು ಆರೋಗ್ಯರಾಗಿದ್ದರಿಂದ ಇನ್ನಷ್ಟು ಪರೀಕ್ಷೆಯನ್ನ ನಡೆಸಿದಾಗ ಇಬ್ಬರು ಅಂಗಾಂಗ ದಾನಕ್ಕೆ ಯೋಗ್ಯರಾಗಿರುವುದನ್ನು ಕಂಡು ಇಬ್ಬರ ಕುಟುಂಬದವರು ಅಂಗಾಂಗ ದಾನಕ್ಕೆ ಒಪ್ಪಿಗೆಯನ್ನ ಸೂಚಿಸಿದರು.
ದಿನಗಳಲ್ಲಿ ಯುವಕರುಗಳು ಹೆಲ್ಮೆಟ್ನ ಬಳಸದಂತೆ ವಾಹನನ ವೇಗವಾಗಿ ಚಲಾಯಿಸಿ ತುಂಬ ಅಪಘಾತ ಮಾಡ್ಕೊಳ್ಳೋದ್ರಿಂದ ಅವರು ಪ್ರಾಣನೇ ಕಳ್ಕೊತಾ ಇದ್ದಾರೆ. ಈ ಮೂಲಕ ನಾನು ಕೇಳೋದೇನಂತಂದ್ರೆ, ಸಾಮಾನ್ಯವಾಗಿ 18ರಿಂದ 30 ವರ್ಷದ ಯುವಕರುಗಳು ಅವ್ರ ಶೋಕಿಗೆ, ಅವ್ರ ಹೇರ್ ಸ್ಟೈಲ್ ಆಗುತ್ತೆ, ಏನೋ ಇನ್ನೊಂದು ಯಾವುದೋ ಒಂದು ಅವರ ಸ್ಟೈಲ್ ಮಾಡಕ್ಕೆ ಅಂತ ಹೋಗಿ ಅಪಘಾತ ಮಾಡಿಕೊಂಡು ಅವ್ರ ತಲೆಗೆ ಪೆಟ್ಟು ಬಿತ್ಕೊಂಡು ಅವರು ಜೀವನ ಕಳ್ಕೊಳ್ತಾರಂತ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಇವತ್ತು ನಮ್ಮ ಫ್ಯಾಮಿಲಿನಲ್ಲೂ ಕೂಡ ಒಂದು ಇನ್ಸಿಡೆಂಟ್ ನಡೆದಿದೆ. ನನ್ನ ಚಿಕ್ಕಮ್ಮನ ಮಗನಾದ ಅಶೋಕ್ ಅನ್ನೋನು ದಿನಾಂಕ 24ನೇ ತಾರೀಕು ಶುಕ್ರವಾರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರುವಂತ ಸಂದರ್ಭದಲ್ಲಿ ಬೆಳ್ಳೂರು ಕ್ರಾಸ್ನಲ್ಲಿ ಅವರು ರಸ್ತೆ ಅಪಘಾತದಲ್ಲಿ ಆ ಅಪಘಾತಕ್ಕೀಡಾಗಿರುತ್ತಾರೆ. ಕಾರಣ ಅವರು ಹೆಲ್ಮೆಟ್ ಧರಿಸದಿದ್ದ ಪ್ರಮುಖ ಕಾರಣ. ಹೆಲ್ಮೆಟ್ ಧರಿಸಿದ್ದರೆ ಅವರು ಪ್ರಾಣಾಪಾಯದಿಂದ ಪಾರಾಗುತ್ತಿದ್ದರು. ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ನಾನು ಬೆಂಗಳೂರಿನಲ್ಲಿ ಸೇರಿಸಿದಾಗ ಅವರ ಮೆದುಳು ನಿಷ್ಕ್ರಿಯವಾಗಿದ್ದು ಅವರು ಬದುಕುಳಿಯುವ ಸಾಧ್ಯತೆ ತುಂಬಾ ಕಡಿಮೆ ಇದೆ ಅಂತ ಡಾಕ್ಟರ್ ಹೇಳಿದರು. ಆ ನಂತರ ನಾನು ನನ್ನ ತಮ್ಮನನ್ನು ಮೈಸೂರಿನ ನಿರ್ಮಲಾ ನರ್ಸಿಂಗ್ ಹೋಮ್ಗೆ ಕರೆದುಕೊಂಡು ಅಲ್ಲಿ ಅಡ್ಮಿಷನ್ ಮಾಡಿ ಅವ್ರಿಗೆ ವೆಂಟಿಲೇಟರ್ ಮುಖಾಂತರ 24 ಅವರ್ಸ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿದೆ. ಬಟ್ ಅಲ್ಲೂ ಕೂಡ ಡಾಕ್ಟರ್ಗಳು ಯಾವುದೇ ಕಾರಣಕ್ಕೂ ಸರ್ವೈವ್ ಆಗಲ್ಲ ಅಂತ ಹೇಳಿದ್ರು. ಸೊ ನಾವು ನಮ್ಮ ಫ್ಯಾಮಿಲಿ ಮುಖಾಂತರ ಎಲ್ಲರನ್ನೂ ಕೂತ್ಕೊಂಡು ಚರ್ಚೆ ಮಾಡಿ ಈ ರೀತಿ ಸಂದರ್ಭದಲ್ಲಿ ನಾವು ಬಾಡಿನ ದಹಿಸೋದಕ್ಕಿಂತ ನಮ್ಮ ತಮ್ಮನ ಬಾಡಿಯಿಂದ 4-6 ಜನಕ್ಕೆ ಜೀವಕ್ಕೆ ಅನುಕೂಲ ಆಗಿ ಅವರು ಜೀವನ ಮಾಡ್ತಾರೆ ಅಂತ ಒಂದು ಆಸೆಯಿಂದ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿ ಒಂದು ಒಳ್ಳೆ ನಿರ್ಧಾರದಿಂದ ನನ್ನ ತಮ್ಮನ ದೇಹದಲ್ಲಿರ್ತಕ್ಕಂಥ ಯಾವ್ಯಾವ ಉಪಯೋಗಕ್ಕೆ ಬರ್ತಕ್ಕಂಥ ಅಂಗಾಂಗಗಳಿದೆ ಅದನ್ನೆಲ್ಲ ದಾನ ಮಾಡೋದಕ್ಕೆ ನಾವು ಸ್ವಇಚ್ಛೆಯಿಂದ ಮುಂದೆ ಬಂದಿರ್ತೀವಿ. ಹಾಗೆ ನಾವು ಅಪೋಲೋದಲ್ಲಿ ಮಿಸ್ಟರ್ ಕಿರಣ್ ಅಂತ ಹೇಳಿ ನಮ್ಮನ್ನು ಕನ್ಸಲ್ಟ್ ಮಾಡಿದಾಗ ಅವ್ರು ನಮ್ಮ ತುಂಬಾ ಸಹಕಾರ ಮಾಡಿದ್ರು. ಡಾಕ್ಟರ್ ಸುನೀತಾ ಅಂತ ಹೇಳ್ಬಿಟ್ಟು ಅವರು ಕೋಆರ್ಡಿನೇಟರ್ ಆಗಿದ್ರು. ಅವರು ಕೂಡ ನಮಗೆ ತುಂಬಾ ಚೆನ್ನಾಗಿ ಅರಿವು ಮೂಡಿಸಿದ್ರು. ಅವರೆಲ್ಲ ಗೌರ್ಮೆಂಟ್ ಮುಖಾಂತರ ಏನೇನು ಪ್ರೊಸೆಸ್ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ. ನಾವು ನಮ್ಮ ಕರ್ತವ್ಯನ ನಾವು ಮಾಡಿದ್ವಿ, ಡಾಕ್ಟರ್ಗಳು ಕೂಡ ಅವ್ರ ಕರ್ತವ್ಯ ಮಾಡಿದ್ದಾರೆ. ಯಾರೋ ಒಬ್ರಿಗೆ ಹಾರ್ಟ್ನ ದಾನ ಮಾಡಿದ್ದಾರೆ, ಇಬ್ರಿಗೆ ಕಿಡ್ನಿ ದಾನ ಮಾಡಿದ್ದಾರೆ, ಇಬ್ರಿಗೆ ಕಣ್ಣು ದಾನ ಮಾಡಿದ್ದಾರೆ, ಒಬ್ರಿಗೆ ಲಿವರ್ ದಾನ ಮಾಡಿದ್ದಾರೆ, ಕೆಲವರಿಗೆ ಲಂಗ್ಸ್ ಎಲ್ಲ ದಾನ ಮಾಡಿದ್ದಾರೆ. ನಮಗೆ ನಮ್ಮ ತಮ್ಮನ ಸಾವಿನಲ್ಲೂ ಒಂದು ಸಾರ್ಥಕತೆ ಮೆರೆದ ಅನ್ನೋ ಒಂದು ಆತ್ಮತೃಪ್ತಿ ನಮ್ಮಲ್ಲಿದೆ. ದಯವಿಟ್ಟು ಯುವ ಜನತೆಗೆ ನಾನು ಹೇಳೋದೇನಂತಂದ್ರೆ, ಹೆಲ್ಮೆಟ್ ನ ಕಡ್ಡಾಯವಾಗಿ ಧರಿಸಿ. ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ತಂದೆ ತಾಯಿಗಳಿದ್ದಾರೆ, ನಿಮ್ಮನ್ನೇ ನಂಬ್ಕೊಂಡಿರೋ ಫ್ಯಾಮಿಲಿಗಳಿರ್ತದೆ, ಅವ್ರ ಬಗ್ಗೆ ಯೋಚನೆ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾರೆ.
ಮೈಸೂರಿನ ಅಪೋಲೊ ಬಿಜಿಎಸ್ ಆಸ್ಪತ್ರೆಯಲ್ಲಿ ಈ ಸಂತ್ರಸ್ತರ ಅಂಗಗಳನ್ನು ಅವರು ಮೃತಪಟ್ಟ ದಿನ ಹೊರತೆಗೆದು ಈ ಮೂಲಕ ಅವರ ಅಂಗವನ್ನ ಪಡೆಯುವ 10 ಜನರಿಗೆ ಜೀವದಾನವನ್ನ ಮಾಡಿದಂತಾಗಿದೆ. ಅಂಗಾಂಗ ದಾನದಂಥ ಅತಿ ಶ್ರೇಷ್ಠ ಮಾನವೀಯ ಕಾರ್ಯವನ್ನು ಕೈಗೊಂಡ ಸಂತ್ರಸ್ತರ ಕುಟುಂಬಕ್ಕೆ ಅಪೋಲೊ ಬಿಜಿಎಸ್ ಆಸ್ಪತ್ರೆಯು ತುಂಬ ಹೃದಯದ ಕೃತಜ್ಞತೆಯನ್ನ ಸಲ್ಲಿಸಿದೆ.